ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಎಲ್ಲ ಪ್ರಾರ್ಥನೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಿಸು. ನಾನು ನೆರವೇರಿಸುತ್ತೇನೆ. ನಾನು ನಿನ್ನ ಸಾಯಿಬಾಬಾ. ನಿನ್ನ ಮನಸ್ಸಿನಲ್ಲುಂಟಾಗುತ್ತಿರುವ ಗೊಂದಲಗಳನ್ನು ನಾನು ಅರಿವೆನು. ಗೊಂದಲಗಳನ್ನು ಬಿಟ್ಟು ಬಿಡು. ನಿನ್ನ ಮನಸ್ಸು ನಿನ್ನಲ್ಲಿ ಭಯ ಉಂಟಾಗಲು ನಿನಗೆ ಏನೇ ಹೇಳಿದರೂ ನೀನು ಈ ಸಾಯಿಯ ಮಗು. ನಿನ್ನ ಭಯಗಳಿಗಿಂತ ನಿನ್ನ ಶಕ್ತಿ ದೊಡ್ಡದು ಎಂದು ತನಗೆ ನೆನಪಿಸು. ನನ್ನಿಂದ ನಿನಗೆ ಏನು ಬೇಕೆಂಬುದನ್ನು ನಾನು ಚೆನ್ನಾಗಿ ಅರಿವೆನು. ಆದರೆ ಮೊದಲು ನಿನ್ನಿಂದ ನನಗೆ ಏನು ಬೇಕು ಗೊತ್ತೇ? ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸು. ಬೇರೆಯವರು ಮಾಡಿದ ತಪ್ಪುಗಳ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸು. ತನ್ನ ನಕಾರಾತ್ಮಕ ಆಲೋಚನೆಗಳನ್ನು ನನ್ನ ಬಳಿ ಕಳುಹಿಸು. ನಕಾರಾತ್ಮಕತೆಗೆ ನನ್ನ ವಿಳಾಸವನ್ನು ನೀಡು. ನಾನು ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಎಂದು ನಂಬು. ನಾನು ಹೇಳುವುದನ್ನು ಮಾಡು. ನಿನಗೆ ಅಗತ್ಯವಿಲ್ಲದ್ದನ್ನು ನೀನು ತನ್ನಿಂದ ದೂರ ಮಾಡಿದಾಗ ನಿನ್ನ ಪ್ರಾರ್ಥನೆಗಳು ಅದೆಷ್ಟು ವೇಗವಾಗಿ ನೆರವೇರುತ್ತವೆ ಎಂದು ನೋಡು. ಪ್ರತಿ ಕ್ಷಣವೂ ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಉತ್ತಮವಾದುದನ್ನು ನಿನಗೆ ನೀಡಲೆಂದೇ ಬಂದಿದ್ದೇನೆ. ನಿನ್ನ ಸಿದ್ಧತೆಗೆ ನಾನು ಕಾದುಕೊಂಡಿರುವೆನು. ನನ್ನ ಮಗುವೇ, ನಂಬು, ಸಿದ್ಧವಾಗು, ತನ್ನ ಶಕ್ತಿಯನ್ನು ಅರಿತು ಬಲಶಾಲಿಯಾಗು. ನಿನ್ನ ಪ್ರಾರ್ಥನೆಗಿಂತ ಹೆಚ್ಚಾಗಿ ನೀನು ಪಡೆಯುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.